ಎಸ್ ನೋಡಿ, ನಾಯಕರು ಮೈ ಮರೆತು ಯಾವ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾರೆ ಅಂತಂದ್ರೆ, ಇಲ್ಲೊಂದು ಈಗ ವಿವಾದಾತ್ಮಕ ಸ್ಟೇಟ್ಮೆಂಟ್ ಈಗ ಮುನ್ನೆಲೆಗೆ ಬಂದಿದೆ. congress ಗೆ ಮತ ಹಾಕದಿದ್ರೆ ಪ್ರಜಾಪ್ರಭುತ್ವದ ಕಗ್ಗೋಲೆ ಆಗತ್ತೆ ಅಂತೇಳಿ, ಗ್ಯಾರಂಟಿ ಪಡೆದು ಬೇರೆಯವರಿಗೆ ಮತ ಹಾಕಿದ್ರೆ ಸಂವಿಧಾನಕ್ಕೆ ಅಪಮಾನ, congress ಗೆ ಮತ ಹಾಕದಿದ್ರೆ ಪ್ರಜಾಪ್ರಭುತ್ವದ ಕಗ್ಗೋಲೆ ಆಗತ್ತೆ ಅಂತ ಕಾಗವಾಡ ಶಾಸಕ ರಾಜು ಕಾಗೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೋದಿ ಮಾತಿಗೆ ಮರುಳಾಗಿ ಮೋಸ ಹೋಗಬೇಡಿ, ಬಿಜೆಪಿಗೆ ಮತ ನೀಡದಂತೆ ಜನರಿಗೆ ಈ ರಾಜು ಕಾಗೆ ಕರೆಯನ್ನ ಕೊಟ್ಟಿರುವಂಥದ್ದು. ಇಂಥವರಿಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಉನ್ನತ ಸ್ಥಾನದಲ್ಲಿದ್ರಿ, ಏನೇ ಇದ್ರೂ ಕೂಡ ಸಾಕಷ್ಟು ಜನ ನಿಮ್ಮ ಭಾಷಣಗಳನ್ನ, ನಿಮ್ಮ ಮಾತುಗಳನ್ನ ಕೇಳ್ತಾ ಇರ್ತಾರೆ. ಒಳ್ಳೆ ರೀತಿಯಲ್ಲಿ ಮಾತನಾಡಬೇಕಾಗತ್ತೆ. ಆದ್ರೆ congress ಗೆ ಮತ ಹಾಕದಿದ್ರೆ ಪ್ರಜಾಪ್ರಭುತ್ವದ ಕಗ್ಗೋಲೆ ಅಂತ ಹೇಳ್ತೀರಲ್ಲ, ನಿಮ್ಮ ಮಾತೇ ಕಗ್ಗೋಲೆ ಅದು. ಪ್ರಜಾಪ್ರಭುತ್ವನ ಕಗ್ಗೋಲೆ ಮಾಡ್ತಾ ಇದ್ದೀರಿ ನೀವು. ಗ್ಯಾರಂಟಿ ಪಡೆದು ಬೇರೆಯವರಿಗೆ ಮತ ಹಾಕಿದ್ರೆ ಸಂವಿಧಾನಕ್ಕೆ ಅಪಮಾನ, congress ಗೆ ಮತ ಹಾಕದಿದ್ರೆ ಪ್ರಜಾಪ್ರಭುತ್ವದ ಕಗ್ಗೋಲೆ, ಇದು ನಾಯಕರ ಮಾತುಗಳು.
ಕುಟುಂಬಕ್ಕ ಇಂಡಿವಿಜುವಲ್ ಆಗಿ ದುಡ್ಡು ಕೊಟ್ಟರು ನೀವು ಬೇರೆ ಓಟ್ ಹಾಕಿದ್ರೆ ಇದು ಸಂವಿಧಾನದ ಅಪಮಾನ, ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ. ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಮತ್ತೆ ಹಾಕ್ಲೇಬೇಕು. ಇಲ್ಲಿ ಬಂದವರೆಲ್ಲರೂ ಎಲ್ಲ ಹಳ್ಳಿ ಅರವತ್ತು ಹಳ್ಳಿಯ ಜನ ಬಂದಿರಿ.
ವಿವಾದಾತ್ಮಕ ಹೇಳಿಕೆ.
ನೀವೆಲ್ಲಾರು ಐವತ್ತೈವತ್ತು ಓಟ್ ಹೆಚ್ಚಿಗೆ ಮಾಡಿಸಿರಂದ್ರ ನಮ್ಮ ಅಭ್ಯರ್ಥಿ ಎರಡು ಲಕ್ಷ ಅಂತರದಿಂದ ಗೆಲ್ತಾರೆ. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲುವುದು ಸತಸಿದ್ಧ. ನಾವು ಆರಿಸಿ ಬರುವುದು ನೂರಕ್ಕೆ ನೂರಷ್ಟು ಸತ್ಯ. ಅದಕ್ಕಾಗಿ ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿ ಬರ್ತೇವೆ. ನೀವು ಎಲ್ಲರೂ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಯಾವುದೋ ಒಂದು ಮಾತಿಗೆ ಮರಳಾಗದೆ ನಾವು ಇನ್ನೂ ನಾಲ್ಕು ವರ್ಷ ನನ್ನನ್ನ ಲಕ್ಷ್ಮಣ್ ಸವದಿ ಅವ್ರನ್ನ ಅಳಿಗಾಡ್ಸಕ್ ಸಾಧ್ಯ ಇಲ್ಲ. ಎರಡ್ ಸಾವಿರದಲ್ಲಿ ಆಯ್ತು, ನೀವು ಅವೆಲ್ಲ ಎಂ ಪಿ ಇಲೆಕ್ಷನ್ ಬಿಡ್ರಿ, ಅವೆಲ್ಲ ನಿಮ್ಮಲ್ಲಿ ಏನು ನೀವು ಬಂದ್ರೂ ನಾವು ಇಬ್ರು ನೀವು ಕಾಲೇ ಏನು ಬಂದು ತೋರಿಸ್ತೀರಿ, ಅದು ತಲೆ ಮ್ಯಾಗ ಬಂದು ಮಾಡುವಂತ ಕೆಲಸ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್, ಈಗ ಮೈ ಮರೆತು ಇಂಥ ಸ್ಟೇಟ್ಮೆಂಟ್ ಕೊಟ್ಟಾಗ ಸಹಜವಾಗಿ ಆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಇದನ್ನು ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ಸೊ ಯಾವ ಸಂದರ್ಭದಲ್ಲಿ ಇಂಥ ಮಾತುಗಳು ಬಂತು ಅಂತೇಳಿ?
ಎಸ್ ಎಂ ಕುಮಾರ್, ಪ್ರಮುಖವಾಗಿ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಎಂಬುದು ಅಷ್ಟೇ ಶ್ರೇಷ್ಠವಾಗಿದೆ ಮತ್ತು ಪ್ರತಿಯೊಬ್ಬರ ಪ್ರಜಾಪ್ರಭುತ್ವ ವ್ಯವಸ್ಥೆ ಸರಿಯಾಗಿ ಮಾರ್ಗ ನಡೆಯೋಕೆ ಮತ ಎಂಬ ಅಸ್ತ್ರವನ್ನು ಸದ್ಯ ಈಗ ಸಂವಿಧಾನವು ಕೂಡ ನಮಗೆ ನೀಡಿದೆ. ಆದ್ರೆ ಕಾಗವಾಡ ಶಾಸಕ ರಾಜು ಕಾಗೆ ಅವರು ಸದ್ಯ ಈಗ ವಿವಾದಾತ್ಮಕ ಹೇಳಿಕೆ ನೀಡಿ ಸದ್ಯ ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ ಅಂತಾನೆ ಹೇಳಬೇಕು. ಯಾಕಂದ್ರೆ congress ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ನೀಡಿದೆ. ಈ ಗ್ಯಾರಂಟಿ ಯೋಜನೆಗಳನ್ನು ಪಡೆದುಕೊಂಡು ನೀವು ಬೇರೆಯವರಿಗೆ ಮತ ನೀಡಿದ್ರೆ ಅದು ಸಂವಿಧಾನಕ್ಕೆ ಅಪಮಾನ ಮಾಡಿದಂತಾಗುತ್ತದೆ ಎಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಮತ್ತು congress ಪಕ್ಷದ ಅಭ್ಯರ್ಥಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಮತಯಾಚನೆಯ ಸಂದರ್ಭದಲ್ಲಿ ಇವತ್ತು ಬೆಳಗಾವಿ ಜಿಲ್ಲೆಯ ಏನು ರಾಯಬಾಗ ತಾಲೂಕು ಸಾರಿ ಕಾಗವಾಡ ತಾಲೂಕಿನ ಉಗಾರ ಗ್ರಾಮದಲ್ಲಿ ಒಂದು ಬೃಹತ್ತಾದ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಂಡಿದ್ರು. ಈ ಸಮಾವೇಶದಲ್ಲಿ congress ಅಭ್ಯರ್ಥಿ ಪರವಾಗಿ ನೀವು ಮತವನ್ನು ನೀಡಿದ್ರೆ ಇದು ಪ್ರಜಾಪ್ರ ನೀಡಿದ್ರೆ ಮಾತ್ರ ಇದು ಅನುಕೂಲವಾಗುತ್ತದೆ ಮತ್ತು ನೀಡದೇ ಇದ್ದರೆ ಅದು ಪ್ರಭಾ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗುತ್ತದೆ ಎಂದು ಕೂಡ ಇಲ್ಲಿ ಹೇಳಿದ್ರು. ಮತ್ತು ಏನು ಗ್ಯಾರಂಟಿ ಯೋಜನೆಗಳ ಕುರಿತು ಸದ್ಯ ಈಗ ನೀವು ಪಡೆದಿದ್ದೀರಿ ಮತ್ತು ಮತ ನೀಡಲೇಬೇಕು ಎಂಬ ಸದ್ಯ ಈಗ ಆ ನಿಟ್ಟಿನಲ್ಲಿ ಸದ್ಯ ಈಗ ಶಾಸಕ ಮತ್ತು ಅದರಲ್ಲೂ ಹಿರಿಯ ಶಾಸಕ ರಾಜು ಕಾಗೆ ಅವರು ಹೇಳಿಕೆ ನೀಡಿದ್ದಾರೆ. ಹೇಮಕುಮಾರ್, ಇಲ್ಲಿ
ಅಲ್ಲಿ ಪ್ರಚಾರ ಯಾವ ರೀತಿಯಾಗಿ ನಡೀತಾ ಇದೆ, ಜೊತೆಗೆ ಜನರ ಬೆಂಬಲ ಹೇಗೆಲ್ಲ ವ್ಯಕ್ತವಾಗ್ತಾ ಇದೆ ಅಲ್ಲಿ ಚಿಕ್ಕೋಡಿ ಅಂತ ಬಂದಾಗ?
ಹೇಮಕುಮಾರ್, ಪ್ರಮುಖವಾಗಿ ಸದ್ಯ ಈಗ ಎರಡೂ ರಾಷ್ಟ್ರೀಯ ಪಕ್ಷಗಳು ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಸದ್ಯ ಈಗ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆಯಾ ಕ್ಷೇತ್ರವಾರು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಸರಿಯಾಗಿ ಎರಡೂ ಪಕ್ಷಗಳಿಗೆ ಅಷ್ಟೇ ಪ್ರಮಾಣದ ಕಾರ್ಯಕರ್ತರು ಬೆಂಬಲ ನೀಡಿ ಮತವನ್ನು ನೀಡ್ತಾ ಇದ್ದಾರೆ. ಸದ್ಯ ಈಗ ರಾಜು ಕಾಗೆ ಅವರ ವಿವಾದಾತ್ಮಕ ಏಕ ಹೇಳಿಕೆಯಿಂದ ಸದ್ಯ ಈಗ ಮತ್ತೆ ಅವರು ಒಂದ್ ರೀತಿ ವಿವಾದಕ್ಕೆ ಸಿಲುಕಿಕೊಂಡಿದ್ದಾರೆ ಅಂತ ಹೇಳ್ಬೇಕು. ಮತ್ತು ಇದ್ರ ಕುರಿತು ಇಲ್ಲಿನ ಸಾರ್ವಜನಿಕರು ಕೂಡ ಸದ್ಯ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೇನಾದ್ರೂ ನಿಮಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಡಿ ಅಂತ ನೀವು ಮುಂದೆ ಬಂದಿದ್ದೀವಾ, ನೀವು ಯಾಕೆ ನಮಗೆ ಗ್ಯಾರಂಟಿ ನೀಡಿದ್ದೀರಿ, ಮತ ನೀಡಿ ಅಂತ ಕೇಳ್ತಾ ಇದ್ದೀರಿ ಅಂತ ಸದ್ಯ ಈಗ ಸಾರ್ವಜನಿಕರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಮಕುಮಾರ್, ಇಲ್ಲಿ
ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ನಿಮಗೆ, ನಮಗೆ ಮತ ನೀಡಲೇಬೇಕು ಅಂತ ಹೇಳಿ.
ಹಾ ಮತ ನೀಡ್ಲೇಬೇಕು ಮತ್ತು ಇದು ಸಂವಿಧಾನ ನೀವು ಏನಾದ್ರೂ ನೀಡದೇ ಇದ್ದರೆ ಇದು ಸಂವಿಧಾನ ವಿರೋಧಿ ನೀತಿ ಆಗುತ್ತೆ ಅಂತ ಸದ್ಯ ಈಗ ಹಿರಿಯ ಶಾಸಕರು ಹೇಳಿದ್ರಿಂದ ಸದ್ಯ ಈಗ ಸಾರ್ವಜನಿಕರ ಕೆಂಗಣಿಗೆ ಗುರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ಹೇಮಕುಮಾರ್ ಇಲ್ಲಿ.
Okay okay fine, thank you Shivaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಲೋಕೋಪಯೋಗಿ ಸಚಿವರು ಮತ್ತು ಸತೀಶಣ್ಣ ಜಾರಕಿಹೊಳಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ನಾವಿಷ್ಟೆಲ್ಲ ನಿಮ್ಗ ಪ್ರತಿಯೊಬ್ಬ ಕುಟುಂಬಕ್ಕ ಇಂಡಿವಿಜುವಲ್ ಆಗಿ ದುಡ್ಡು ಕೊಟ್ಟರು ನೀವು ಬೇರೆ ಓಟ್ ಹಾಕ್ಬೇಕಂದ್ರ ಇದು ಸಂವಿಧಾನದ ಅಪಮಾನ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.